ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸಾಂಬಾರು ಪದಾರ್ಥಗಳಲ್ಲಿ ಒಂದು ಪ್ರಮುಖ ಪದಾರ್ಥವಾಗಿರುವಂತಹ ಏಲಕ್ಕಿ, ಇದರ ಕೃಷಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಏಲಕ್ಕಿಯ ಪ್ರಾಮುಖ್ಯತೆ, ಮಾರುಕಟ್ಟೆಯಲ್ಲಿ ಇದರ ಬೇಡಿಕೆ, ಬೆಲೆ, ಬೆಳೆಸಲು ಬೇಕಾದಂಥ ಹವಾಗುಣ, ಭೂಗುಣ, ನೀರಿನ ಪೂರೈಕೆ, ಬೇಕಾದಂತಹ ಗೊಬ್ಬರಗಳು, ಬೆಳೆಸುವ ರೀತಿ, ಬರಬಹುದಾದಂತಹ ರೋಗ ರುಜಿನಗಳು, ನೀಡಬೇಕಾದಂತಹ ಔಷಧಿಗಳು, ಹಾಕಬೇಕಾದಂತಹ ಬಂಡವಾಳ, ಗಳಿಸಿಕೊಳ್ಳಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಷಯ ಆರಂಭಿಸೋದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಸಹಕರಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಏಲಕ್ಕಿ ಬೆಳೆಯು ಸದಾ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಬೇಡಿಕೆಯುಳ್ಳ ಮತ್ತು ಉತ್ತಮ ಬೆಲೆ ಇರುವ ಪದಾರ್ಥವಾಗಿದ್ದು, ಇಲ್ಲಿ ಕ್ವಾಲಿಟಿಯು ಪ್ರಮುಖವಾಗಿರ್ತದೆ. ಒಳ್ಳೆಯ ಕ್ವಾಲಿಟಿಯ ಏಲಕ್ಕಿ ಕೆ ಜಿ ಒಂದಕ್ಕೆ ಸುಮಾರು ನಾಲ್ಕು ಸಾವಿರದಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬೆಲೆ ಹೊಂದಿರ್ತದೆ. ಇನ್ನು ಇದಕ್ಕೆ ಬೆಳೆಸಲು ಬೇಕಾದಂಥ ಹವಾಗುಣದ ಬಗ್ಗೆ ಹೇಳುವುದಾದರೆ, ಸಾಧಾರಣ ಒಂದು ಹತ್ತು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ಸೆನ್ಸಿಯೇಟ್ ಇದರ ಒಳಗಿರುವ ತಾಪಮಾನ ಇರುವ ಎಲ್ಲ ಪ್ರದೇಶಗಳಲ್ಲಿಯೂ ಇದನ್ನು ಸುಲಭವಾಗಿ ಬೆಳೆಸ್ಕೊಳ್ಬಹುದಾಗಿದೆ. ಇದನ್ನು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಹೇರಳವಾಗಿ ಬೆಳೆಸಿಕೊಳ್ಳಲಾಗ್ತದೆ. ಉತ್ತರ ಭಾರತದಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಸಿಕೊಳ್ಳಲಾಗುವುದಿಲ್ಲ. ಕರ್ನಾಟಕದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಮಲೆನಾಡು, ಅರೆ ಮಲೆನಾಡು, ಕರಾವಳಿ ಪ್ರದೇಶಗಳಲ್ಲಿ ಇದು ಉತ್ತಮವಾಗಿ ಬೆಳೆದುಕೊಳ್ತದೆ. ಇದಕ್ಕೆ ಗಾಳಿಯಲ್ಲಿ ತೇವಾಂಶ ಇರುವ, ಅಂದರೆ ಹ್ಯುಮಿಡಿಟಿ ಇರುವ ಹವಾಮಾನ ಸೂಕ್ತವಾಗಿರ್ತದೆ. ಮಣ್ಣಿನ ಬಗ್ಗೆ ಹೇಳೋದಾದರೆ, ಮರಳು ಮಿಶ್ರಿತ ಫಲವತ್ತಾದ ಮಣ್ಣು ಯೋಗ್ಯವಾಗಿದ್ದು, ನೀವು ಕಮರ್ಷಿಯಲ್ ಆಗಿ ಬೆಳೆಸೋದಾದರೆ ಮಣ್ಣು ಪರೀಕ್ಷೆ ಮಾಡಿಕೊಂಡು ಅಗತ್ಯವಿರುವಂತಹ ಪೋಷಕಾಂಶಗಳನ್ನು ಒದಗಿಸಿ ನಾಟಿ ಮಾಡಿಕೊಳ್ಳುವುದು ಕೊಡಬೇಕಾಗ್ತದೆ. ಇಲ್ಲವಾದರೆ ಉತ್ತಮ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯಲ್ಲಿ ಇಳುವರಿ ಪಡೆಯುವುದು ಕಷ್ಟಕರವಾಗಬಹುದು. ನೀರಿನ ಬಗ್ಗೆ ಹೇಳುವುದಾದರೆ, ಇದೊಂದು ಸೂಕ್ಷ್ಮ ಕೃಷಿಯಾಗಿರುವುದರಿಂದ ನೀರಿನ ಪರೀಕ್ಷೆಯು ಅನಿವಾರ್ಯವಾಗಿರ್ತದೆ ಮತ್ತು ಸ್ಪ್ರಿಂಕ್ಲರ್ನಲ್ಲಿ ನೀರು ಪೂರೈಸುವುದು ಉತ್ತಮವಾಗುತ್ತದೆ. ಇದಕ್ಕೆ ನೇರವಾದ ಬಿಸಿಲು ಬೀಳುವಂತಿಲ್ಲ, ಅಂದರೆ ಓಪನ್ ಪ್ಲೇಸ್ನಲ್ಲಿ ಬೆಳೆಸಿಕೊಳ್ಳುವಂತಿಲ್ಲ. ತೆಂಗು, ಅಡಿಕೆಯಂತಹ ತೋಟಗಳಲ್ಲಿ ಅಂತರ್ ಬೆಳೆಯಾಗಿ ಬೆಳೆಸ್ಕೊಳ್ಬೇಕಾಗ್ತದೆ. ಸಾಧಾರಣ ಒಂದು ಐವತ್ತು ಡಿಗ್ರಿ ಐವತ್ತು ಪರ್ಸೆಂಟ್ ಬಿಸಿಲು ಇದಕ್ಕೆ ಯೋಗ್ಯವಾಗಿರ್ತದೆ. ಗ್ರೀನ್ ಹೌಸ್ನ ಒಳಗಡೆ ಮತ್ತು ಈ ಈ ಪೋಲಿ ಹೌಸ್ನ ಒಳಗಡೆಯೂ ಇದರ ಕೃಷಿ ಮಾಡಿಕೊಳ್ಬಹುದಾಗಿದೆ.
ಒಟ್ಟಿನಲ್ಲಿ ಹೇ ಹೇಳಬೇಕಂದ್ರೆ ಕಾಳು ಮೆಣಸಿಗೆ ಯಾವ ರೀತಿಯ ವಾತಾವರಣ ಬೇಕು ಅದೇ ವಾತಾವರಣ ಇದಕ್ಕೆ ಬೇಕಾಗ್ತದೆ. ಇದರ ಗಿಡಗಳು ಬೆಳೆದುಕೊಳ್ಳುವ ರೀತಿಯು ಬಾಳೆ ಗಿಡದಕ್ಕೆ ಹೋಲಿಕೆಯಾಗ್ತದೆ. ಒಂದು ಗಿಡದಲ್ಲಿ ಒಂದು ಸಲ ಏಲಕ್ಕಿ ಬಂದರೆ ನಂತರ ಆ ಗಿಡ ಸಾಯ್ತದೆ. ಆದರೆ ಅದರ ಬುಡದಲ್ಲಿ ಒಂದು ಹತ್ತು ಹದಿನೈದು ಸಕಸ್ ಅಂದರೆ ಕಂದುಗಳು ಹುಟ್ಟಿಕೊಳ್ತವೆ. ಈ ಗಿಡಗಳನ್ನು ಮುಖ್ಯವಾಗಿ ಬೀಜದಿಂದ, ಈ ಕಂದುಗಳಿಂದ ಮತ್ತು ಟಿಶ್ಯೂ ಕಲ್ಚರ್ನಿಂದ ಹೊಸ ಗಿಡಗಳ ತಯಾರಿ ಮಾಡಿಕೊಳ್ಳಲಾಗ್ತದೆ. ಕಂದು ಮತ್ತು ಟಿಶ್ಯೂ ಕಲ್ಚರ್ ಗಿಡಗಳಿಂದ ನಾಟಿ ಮಾಡಿದ ನಂತರ ಎರಡು ವರ್ಷದಲ್ಲಿ ಇಳುವರಿ ಪಡೆಯುವಂತಾಗ್ತದೆ. ಬೀಜದಿಂದ ತಯಾರಿಸಿದ ಗಿಡಗಳು ಸಾಧಾರಣ ಒಂದು ಮೂರು ವರ್ಷ ನಾವು ಕಾಯಬೇಕಾಗ್ತದೆ. ಇದರಲ್ಲಿ ಬರುವ ತಳಿಗಳ ಬಗ್ಗೆ ಹೇಳೋದಾದರೆ ನೆಲ್ಲಾಡಿ ಗ್ರೀನ್ ಗೋಲ್ಡ್ ತಳಿಯು ಉತ್ತಮವಾದ ಇಳುವರಿ ಕೊಡುವ ತಳಿಯಾಗಿದ್ದು ಇದು ಉತ್ತಮವಾದ ರೋಗ ನಿರೋಧಕ ಶಕ್ತಿ ಹೊಂದಿರ್ತದೆ. ತಾಪಮಾನ ಸ್ವಲ್ಪ ಮಟ್ಟಿಗೆ ಹೆಚ್ಚಾದರೂ ತಾಳಿಕೊಳ್ತದೆ. ಇದು ಅಗಲವಾದ ಮತ್ತು ಡಾರ್ಕ್ ಗ್ರೀನ್ ಬಣ್ಣದ ಎಲೆ ಹೊಂದಿದ್ದು ಸುಮಾರು ಒಂದು ಏಳೆಂಟು ಅಡಿ ಎತ್ತರಕ್ಕೆ ಬೆಳ್ಕೊಳ್ತದೆ. ನಿಮಗೆಲ್ಲರಿಗೂ ತಿಳಿದಂತೆ ಏಲಕ್ಕಿ ಗಿಡಗಳಲ್ಲಿ ಹೂ ಮತ್ತು ಕಾಯಿಗಳು ಗಿಡದ ಬುಡದಿಂದ ಬರುತ್ತವೆ. ಇದರ ಕೊಯ್ಲು ಮಾಡಿದ ಕೂಡಲೇ ಅದನ್ನು ಒಣಗಿಸುವುದು ತುಂಬಾ ಅಗತ್ಯವಾಗುತ್ತದೆ. ಇದರ ನಾಟಿಯ ಬಗ್ಗೆ ಹೇಳೋದಾದರೆ ಎರಡು ಅಡಿ ಅಗಲ, ಎರಡು ಅಲಿ ಅಡಿ ಉದ್ದ ಮತ್ತು ಎರಡು ಅಡಿ ಆಳದ ಹೊಂಡ ಮಾಡಿಕೊಂಡು ಆ ಮಣ್ಣಿಗೆ ಹಳಿ ಹಟ್ಟಿ ಗೊಬ್ಬರ, ಎರೆಹುಳು ಗೊಬ್ಬರಗಳಂತಹ ಒಳ್ಳೆಯ ಗೊಬ್ಬರಗಳನ್ನು ಸೇರಿಸಿಕೊಂಡು ಅದೇ ಹೊಂಡಕ್ಕೆ ಹಾಕಿಕೊಂಡು ಅರ್ಧದಷ್ಟು ಅಡ್ ಅರ್ಧ ಅಡಿಯಷ್ಟು ನೆಲಮಟ್ಟದಿಂದ ಎತ್ತರ ಮಾಡಿಕೊಂಡು ಅದರಲ್ಲಿ ಚಿಕ್ಕ ಹೊಂಡ ಮಾಡಿಕೊಂಡು ಗಿಡದ ನಾಟಿ ಮಾಡಿಕೊಳ್ಬೇಕು. ಇದು ಏಲಕ್ಕಿ ಗಿಡದ ಬಗ್ಗೆ ಮತ್ತು ಅದರ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಏನಾದರೂ ಸಂಶಯ ಸಂದೇಹವಿದ್ದಲ್ಲಿ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ನಿಮಗೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅತ್ಯಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.